ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಪ್ರಥಮ ವರ್ಷದ ವಾರ್ಷಿಕೋತ್ಸವದ ಸಂಭ್ರಮದ ನಿಮಿತ್ತ ರಾಜ್ಯ ಮಟ್ಟದ ಮುಕ್ತ ಗಾಯನ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿದೆ. ಸ್ಪರ್ಧೆಯ ನಿಯಮಗಳು ಭಕ್ತಿಗೀತೆ, ಭಾವಗೀತೆ, ತತ್ವಪದಗಳು ಹಾಗೂ ಚಲನಚಿತ್ರ ಗೀತೆಗಳನ್ನ ಹಾಡಬಹುದು. ತಮ್ಮ ಗಾಯನ ಮೂರರಿಂದ ನಾಲ್ಕು ನಿಮಿಷ ಮಾತ್ರ ಆಗಿರಬೇಕು. ಪ್ರವೇಶದ ಫೀ ಒಂದು ನೂರು ರೂಪಾಯಿಯನ್ನ ಫೋನ್ ಪೇ ಮಾಡುವುದರ ಮುಖಾಂತರ ತಮ್ಮ ಹೆಸರನ್ನ ನೋಂದಣಿ ಮಾಡಿಸಿಕೊಳ್ಳಬೇಕು. ಪ್ರಥಮ ಬಹುಮಾನ ಒಂದು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಏಳ್ನೂರು ರೂಪಾಯಿ ಹಾಗೂ ತೃತೀಯ ಬಹುಮಾನ ಐನೂರು ರೂಪಾಯಿ ಜೊತೆಗೆ ಅಮರಗಾನ ಭೂಷಣ ಪ್ರಶಸ್ತಿ ಈ ಪ್ರಮಾಣ ಪತ್ರವನ್ನ ನೀಡಲಾಗುವುದು. ತಮ್ಮ ಗಾಯನವನ್ನ ಪ್ರಾರಂಭಿಸುವ ಮುಂಚೆ ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಎಂದು ಹೇಳಿ ನಂತರ ನಿಮ್ಮ ಹೆಸರು ಮತ್ತು ಗೀತೆಯ ಹೆಸರನ್ನು ಹೇಳುವುದರ ಮುಖಾಂತರ ತಮ್ಮ ಗಾಯನವನ್ನ ಪ್ರಾರಂಭಿಸಬೇಕು. ಇದು ಸ್ಪರ್ಧೆಯಾಗಿರುವುದರಿಂದ ಯಾವುದೇ ವಯಸ್ಸಿನ ಮಿತಿ ಇಲ್ಲದೆ ಎಲ್ಲರೂ ಮುಕ್ತವಾಗಿ ಭಾಗವಹಿಸಲು ಕೋರಲಾಗುವುದು. ತಮ್ಮ ಗೀತೆ ಯಾವುದೇ ವ್ಯಕ್ತಿ, ದೇಶ, ಧರ್ಮ, ರಾಜಕೀಯ ಪ್ರೇರಿತ ಸಂದೇಶವನ್ನ ನೀಡದಂತಿರಲಿ ಮತ್ತು ತೀರ್ಪುಗಾರರ ತೀರ್ಪು ವ್ಯೂಸ್ನ ಮೇಲೆ ಬಹುಮಾನವನ್ನ ನೀಡಲಾಗುವುದು. ತಮ್ಮ ಗಾಯನದ ವಿಡಿಯೋವನ್ನ ಕಳಿಸುವಂತಹ ವಾಟ್ಸ್ಆಪ್ ಸಂಖ್ಯೆ eight nine seven zero six double three five four two ಮತ್ತು ಭಾಗವಹಿಸಿದಂತಹ ಎಲ್ಲ ಸ್ಪರ್ಧಾಳುಗಳಿಗೆ ಈ ಪ್ರಮಾಣ ಪತ್ರವನ್ನ ನೀಡಲಾಗುವುದು. Nine one seven double two one seven nine four three six ಈ ನಂಬರ್ಗೆ ಫೋನ್ ಪೇ ಮಾಡಬೇಕು ಮತ್ತು ಸ್ಪರ್ಧೆಯ ಸಮಯದಲ್ಲಿ ಭಾಗದಲ್ಲಿ ಬೇರೆ ವಿಷಯವನ್ನ ಹಾಕುವಂತಿಲ್ಲ. ಮಧುರ ಮೈತ್ರಿಯೊಂದಿಗೆ ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಬಳಗ.